ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ರಾಮ್ ಹಾಗೂ ಜಾನಕಿಯ ಏನು ಮದುವೆಯ ನಂತರದ ಕತೆ ಏನಿತ್ತು ಅದರ ಕಂಟಿನ್ಯೂಯೇಷನ್ ಪಾರ್ಟ್ ಇದು. ಮದುವೆಯ ನಂತರ ಮೊದಲ ದಿನದ ಸ್ಟೋರಿ. ನನ್ನ ಹಾಗೂ ರಾಮ್ನ ಮೊದಲ ರಾತ್ರಿಯದು. ನೀವಂದುಕೊಂಡ ರೀತಿಯಲ್ಲ. ಅಜ್ಜಿ ಹೇಳಿದ್ದು ಮರೆತು ಹೋಯ್ತಾ? ಶಾಸ್ತ್ರಕ್ಕೆ 2 ದಿನಗಳ ನಂತರ ಮುಹೂರ್ತ ನೀಡಿದ್ದಾರೆ. ಈ ದಿನ ನಾನು ರಾಮ್ ಪತಿ ಪತ್ನಿಯಾಗಿ ಸಮಯ ಕಳೆಯುತ್ತಿರುವ ಮೊದಲ ದಿನ ಅಲ್ಲ, ಮೊದಲ ರಾತ್ರಿ. ಇಬ್ಬರು ಪ್ರಬುದ್ಧ ಮನಸ್ಸಿನವರಾದ ಕಾರಣ ನಮ್ಮ ನಮ್ಮ ಲಿಮಿಟ್ಸ್ ಏನು, ಹೇಗೆ ನಡೆದುಕೊಳ್ಳಬೇಕೆಂಬುದು ತಿಳಿದಿತ್ತು. ಅದಕ್ಕಾಗಿಯೇ ಇಬ್ಬರು ಒಂದೇ ರೂಮಿನಲ್ಲಿ ಆ ರಾತ್ರಿ ಕಳೆಯಬೇಕೆನ್ನುವ ನಿರ್ಧಾರವಾಗಿತ್ತು. ಜೊತೆಗೆ ಮದುವೆಯಾದ ಆ ದಿನ ರಾತ್ರಿ ಇಬ್ಬರೂ ದೂರವಿರಲು ಸಾಧ್ಯವೇ ಇಲ್ಲ ಎನ್ನುವುದು ಇಬ್ಬರಿಗೂ ಚೆನ್ನಾಗಿ ಅರ್ಥವಾಗಿತ್ತು. ಇಬ್ಬರು ರೂಮಿನೊಳಗೆ ಬಂದೆವು. ರಾಮ್ ಬಾಗಿಲನ್ನು ಲಾಕ್ ಮಾಡಿ ನನ್ನ ಹಿಂದೆಯೇ ಬಂದರು. ವಿಶಾಲವಾದ ರೂಮಿಗೆ ಒಂದು ಸುಂದರ ಬಾಲ್ಕನಿ ಇತ್ತು. ಅಲ್ಲಿ ಹೋಗಿ ನಿಂತರೆ ತಂಗಾಳಿಯ ಜೊತೆಗೆ ಮನೆಯ ಮುಂದಿನ ಗಿಡ ಮರಗಳ ಹಸಿರಿನ ತಂಪನ್ನು ಆನಂದಿಸಬಹುದಾಗಿತ್ತು. ನಾನು ಹಾಸಿಗೆಯ ಮೇಲೆ ಕುಳಿತಿದ್ದೆ. ಅತ್ತ ರಾಮ್ ಬಾಲ್ಕನಿಯ ಸ್ಕ್ರೀನ್ಗಳನ್ನು ತೆಗೆದರು. ಹಾಗೆಯೇ ಬಾಗಿಲು ತೆಗೆದು ತಂಪಾದ ಗಾಳಿ ರೂಮಿನೊಳಗೆ ಬರುವಂತೆ ಮಾಡಿದರು. ಹತ್ತಿರ ಬಂದ ರಾಮ್, ನಿನ್ನ ಬಳಿ ಮಾತನಾಡುವುದು ತುಂಬ ಇದೆ, are you comfortable ಎಂದು ಕೇಳಿದರು. ಹ್ಞೂ ಎಂದೆ. ರಾಮ್ ನೀಲಿ ಬಣ್ಣದ ಪ್ಯಾಂಟ್ ಹಾಗೂ ಕೆಂಪು ಬಣ್ಣದ ಟೀ ಶರ್ಟ್ನಲ್ಲಿದ್ದರು. ನಾನು ಮರೂನ್ ಬಣ್ಣದ ಕಾಟನ್ ಸೀರೆಯೊಂದನ್ನು ಉಟ್ಟಿದ್ದೆ. ರಾಮ್ ನನ್ನನ್ನು ಕೈ ಹಿಡಿದು ರೂಮಿನಲ್ಲಿದ್ದ ವಾಕಿನ್ ವಾರ್ಡ್ರೋಬ್ ಬಳಿ ಕರೆದುಕೊಂಡು ಹೋದರು. ವಾರ್ಡ್ರೋಬ್ ಬಾಗಿಲು ತೆಗೆದರು. ಅದರ ತುಂಬೆಲ್ಲ ನನಗೇ ತಿಳಿಯದಂತೆ ನನಗೆ ಬೇಕಾದ ಬಟ್ಟೆಗಳನ್ನೆಲ್ಲ ಮದುವೆಗೆ ಮುನ್ನವೇ ಅವರೇ ತಂದು ಜೋಡಿಸಿದ್ದರು. ಆಶ್ಚರ್ಯವೇನೂ ಆಗಲಿಲ್ಲ. ಕಾರಣ ರಾಮ್ನ ಪ್ರೀತಿ ಆಕಾಶ ಎಂಬುದು ನನಗೆ ಅದಾಗಲೇ ತಿಳಿದಿತ್ತು. ನೀನು ಸೀರೆ ತೆಗೆದು ನಿನಗೆ ಕಂಫರ್ಟಬಲ್ ಆಗಿರುವ ಬಟ್ಟೆ ಹಾಕಿಕೊಂಡು ಬಾ, ನಾನು ಬಾಲ್ಕನಿಯಲ್ಲಿ ಇರುತ್ತೇನೆ ಎಂದರು. ಆದರೆ ನಾನು ಸೀರೆಯುಟ್ಟರೆ ರಾಮ್ಗೆ ಬಹಳ ಇಷ್ಟ ಎಂಬುದು ನನಗೆ ಗೊತ್ತಿತ್ತು. ಆ ಕಾರಣಕ್ಕಾಗಿಯೇ ನಾನು ಸೀರೆಯಲ್ಲಿಯೇ ಕಂಫರ್ಟಬಲ್ ಆಗಿದ್ದೇನೆ ಎಂದು ಬಾಲ್ಕನಿ ಕಡೆ ನಡೆದೆ. ರಾಮ್ಗಾಗಿಯೇ ನಾನು ಸೀರೆಯುಟ್ಟಿರುವೆನೆಂಬ ನನ್ನ ಮನಸ್ಸಿನ ಭಾವನೆ ರಾಮ್ಗೆ ಅರ್ಥವಾಗಿ ನಕ್ಕು ನನ್ನ ಹಿಂದೆ ಬಾಲ್ಕನಿ ಕಡೆಗೆ ಬಂದರು. ಗಿಡ ಮರಗಳಿಂದ ಬೀಸುತ್ತಿದ್ದ ತಂಪಾದ ಗಾಳಿ ಆ ಕ್ಷಣವನ್ನು ಆನಂದಿಸಿ ನೆಮ್ಮದಿಯಾಗಿ ಕೂರಲು ಒಂದು ವಿಶಾಲವಾದ ಸೋಫಾ, ಪಕ್ಕದಲ್ಲೇ ಒಂದು ಉಯ್ಯಾಲೆ ಇತ್ತು. ಸೋಫಾ ಮೇಲೆ ಕೂತು ಆ ಕ್ಷಣವನ್ನು ಆನಂದಿಸುತ್ತಿದ್ದ ನನ್ನ ಪಕ್ಕ ಬಂದು ಕೂತರು ರಾಮ್. Are you happy ಎಂದು ಪ್ರಶ್ನಿಸಿದರು. ಹ್ಞೂ ಎಂದೆ. ಹ್ಞೂ ಎನ್ನುವ ಅಕ್ಷರ ಬಿಟ್ಟು ಬೇರೇನೂ ಹೇಳ್ತಿಲ್ಲ, ಮನಸ್ಸಿನಲ್ಲಿ ಏನಾದರೂ ಯೋಚಿಸ್ತಿದ್ದೀಯಾ ಎಂದು ಕೇಳಿದರು. ಹಾಗೇನಿಲ್ಲ ಎಂದೆ. ಒಂದಷ್ಟು ಸಮಯ ಇಬ್ಬರಿಂದಲೂ ಏನೂ ಮಾತಿಲ್ಲ. ಮೌನವಾಗಿಯೇ ಅಕ್ಕಪಕ್ಕ ಕೂತು ಆ ಕ್ಷಣಗಳನ್ನು ಪತಿ ಪತ್ನಿಯಾಗಿ ಆನಂದಿಸುತ್ತಿದ್ದೆವು. 2 ನಿಮಿಷ ಬಿಟ್ಟು, ನೀವು ಇವತ್ತು ತುಂಬ ಮಾತನಾಡಬೇಕು ಅಂದಿದ್ರಿ ಎಂದೆ. ಹ್ಞೂ, ಮಾತನಾಡಬೇಕು, ಹೇಗೆ ಶುರು ಮಾಡಲಿ ಅಂತ ಗೊತ್ತಾಗ್ತಿಲ್ಲ ಎಂದರು.
ಸಾಮಾನ್ಯವಾಗಿ ರಾಮ್ ಬಹಳ ನೇರವಾಗಿ ಮುಕ್ತವಾಗಿ ಮಾತನಾಡುವ ವ್ಯಕ್ತಿ. ಮನಸ್ಸಿನ ಭಾವನೆಗಳನ್ನು ನೇರವಾಗಿ ಕೂತು ಎಲ್ಲವನ್ನೂ ಹೇಳಿಕೊಂಡು ಬಿಡುತ್ತಿದ್ದರು. ನನ್ನ ಜೊತೆ ಮಾತ್ರ. ಉಳಿದಂತೆ ಯಾರ ಬಳಿಯೂ ಅಷ್ಟಾಗಿ ಏನನ್ನೂ ಹೇಳಿಕೊಳ್ಳುತ್ತಿರಲಿಲ್ಲ. ಸಂತೋಷವಾದರೂ ದುಃಖವಾದರೂ ತಮ್ಮೊಳಗೆ ಬಚ್ಚಿಟ್ಟುಕೊಂಡು ಬಿಡುತ್ತಿದ್ದರು. ಆದರೆ ಆ ದಿನ ರಾಮ್ ನನಗೆ ಏನೋ ಹೇಳಬೇಕೆಂದು ಸಾಕಷ್ಟು ಚಡಪಡಿಸುತ್ತಿದ್ದರು. ಆದರೆ ಹೇಳಿಕೊಳ್ಳಲಾಗದೆ ಅವರು ಒದ್ದಾಡುತ್ತಿದ್ದದ್ದು ನನಗೆ ಅರ್ಥವಾಯಿತು. ಸೋಫಾದಲ್ಲಿ ಪಕ್ಕದಲ್ಲಿ ಕುಳಿತಿದ್ದ ರಾಮ್ನ ಕೈ ಹಿಡಿದೆ. ಅವರ ಕೈಗಳನ್ನು ನನ್ನ ಕಾಲುಗಳ ಮೇಲಿಟ್ಟುಕೊಂಡು ನಿಧಾನವಾಗಿ ಮತ್ತೊಂದು ಕೈಯಲ್ಲಿ ನೇವರಿಸುತ್ತಿದ್ದೆ. ತಕ್ಷಣ ನಿನ್ನನ್ನು ಹಗ್ ಮಾಡಿಕೊಳ್ಳ ಎಂದು ಕೇಳಿದರು. ಹೇ ರಾಮ್, ನಾನು ನಿಮ್ಮ ಹೆಂಡತಿ, ಹೀಗೆಲ್ಲ ಅನುಮತಿ ಕೇಳೋದೆಲ್ಲ ಯಾಕೆ ಎಂದೆ. ತಕ್ಷಣ ಕುಳಿತಲ್ಲಿಯೇ ನನ್ನ ಕಡೆ ತಿರುಗಿ ಗಟ್ಟಿಯಾಗಿ ಅಪ್ಪಿಕೊಂಡು ಬಿಟ್ಟರು. ಅವರ ಮನಸ್ಸಿನಲ್ಲಿ ಆಸೆಗಳಿಗಿಂತ ದುಃಖವೇ ಹೆಚ್ಚಾಗಿತ್ತು. ನನಗದು ಅರ್ಥವಾಯಿತು. ಅವರ ಅಪ್ಪುಗೆ ಬಹಳ ಬಿಗಿಯಾಗಿತ್ತು. ಒಂದತ್ತು ನಿಮಿಷ ನಾನು ಅವರ ಬೆನ್ನನ್ನು ನೇವರಿಸಿ, ರಾಮ್, are you okay ಎಂದೆ. ಹ್ಞೂ, ನಾನು ನಿನ್ನ ತೊಡೆಯ ಮೇಲೆ ಮಲಗಬಹುದಾ ಎಂದು ಕೇಳಿದರು. ಬನ್ನಿ ಎಂದೆ. ರಾಮ್ ನನ್ನ ಸೀರೆಯ ಸೆರಗನ್ನು ತಮ್ಮ ಕೈನಲ್ಲಿ ಗಟ್ಟಿಯಾಗಿ ಹಿಡಿದರು. ಆಕಾಶ ನೋಡುತ್ತಾ ತೊಡೆಯ ಮೇಲೆ ಮಗುವಿನಂತೆ ಮಲಗಿದರು. ನಾನು ರಾಮ್ನ ತಲೆಯ ನೇವರಿಸುತ್ತಲೇ ಏನಾಯಿತು ರಾಮ್ ಎಂದು ಕೇಳಿದೆ. ಅಮ್ಮ ನೆನಪಾಗುತ್ತಿದ್ದಾರೆ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡರು. ಗಂಡು ಮಕ್ಕಳು ಎದುರಿಗೆ ಸಾವಿರ ಶತ್ರುಗಳು ಬಂದರೂ ಹೆದರದೆ ಗಟ್ಟಿಯಾಗಿ ನಿಲ್ಲಬಹುದೇನೋ, ಆದರೆ ತಾಯಿಯ ವಿಚಾರ ಬಂದಾಗ ಮಗುವಿನಂತೆ ಕಣ್ಣೀರಿಟ್ಟು ಬಿಡುವರು. ರಾಮ್ ಸಹ ಅದೇ ರೀತಿ ಅಮ್ಮನನ್ನು ನೆನೆದು ನನ್ನನ್ನು ತಬ್ಬಿ ಸಾಕಷ್ಟು ಬಾರಿ ಕಣ್ಣೀರಿಟ್ಟಿದ್ದರು. ತೊಡೆಯ ಮೇಲೆ ಮಲಗಿದ್ದ ರಾಮ್ನ ಕಣ್ಣಂಚಲ್ಲಿ ನೀರು ಜಾರುವ ಮುನ್ನ ನಾನು ರಾಮ್ನ ಕೆನ್ನೆ ಒರೆಸಿ ಹಣೆ ಹಾಗೂ ತಲೆಯನ್ನು ನೇವರಿಸುತ್ತಾ ಹೇಗೆ ಸಂತೈಸಬೇಕೆಂಬುದು ತಿಳಿಯದಾಗಿ ಮೌನವಾದೆ. ನಾನು ತುಂಬ ನತದೃಷ್ಟ ಜಾನಕಿ, ನನ್ನ ಅಮ್ಮನ ಸಾವಿಗೆ ನಾನೇ ಕಾರಣನಾಗಿಬಿಟ್ಟೆ. ನಾನು ಹುಟ್ಟದೇ ಇದ್ದಿದ್ದರೆ ನನ್ನ ಅಮ್ಮ ಬದುಕಿರುತ್ತಿದ್ದರು ಅಲ್ವಾ? ನನಗೆ ಜೀವ ಕೊಟ್ಟು ತನ್ನ ಜೀವವನ್ನೇ ಬಿಟ್ಟು ಹೋಗಿಬಿಟ್ಟರು. ಆದರೆ ಜೀವ ಕೊಟ್ಟ ನಂತರ ನನ್ನ ಮಗುವಿಗೆ ತಾಯಿಯ ಪ್ರೀತಿಯನ್ನೂ ಸಹ ನೀಡಬೇಕು. ನನ್ನನ್ನು ಕರೆದುಕೊಂಡು ಹೋಗಬೇಡ ಅಂತ ಸಾವಿನ ಜೊತೆ ಅಮ್ಮ ಹೋರಾಡಿ ಸೋತು ಬಿಟ್ಟಿರಬೇಕು ಅಲ್ವಾ? ಪಾಪ ಅಮ್ಮ ಆ ಕ್ಷಣ ಎಷ್ಟು ನೋವು ಅನುಭವಿಸಿದರೋ ನನಗೆ ಈಗಲೂ ನೆನೆಸಿಕೊಂಡರೆ ಹೊಟ್ಟೆಯಲ್ಲಿ ಸಂಕಟವಾಗುತ್ತದೆ ಎಂದರು. ರಾಮ್, ನೀವೀಗೆ ಅಮ್ಮನನ್ನು ನೆನೆದು ಕಣ್ಣೀರಿಟ್ಟರೆ ದೇವರ ಬಳಿ ಇರೋ ಅಮ್ಮ ನೆಮ್ಮದಿಯಿಂದ ಇರಲು ಸಾಧ್ಯವಾ? ಮಕ್ಕಳು ಸಂತೋಷವಾಗಿದ್ದರೆ ಮಾತ್ರ ತಾಯಿಯ ಆತ್ಮ ನೆಮ್ಮದಿಯಾಗಿರಲು ಸಾಧ್ಯ. ಅದರಲ್ಲೂ ಮಗ ಹೊಸ ಜೀವನ ಆರಂಭಿಸಿರುವ ಮದುವೆ ದಿನವೂ ನನ್ನನ್ನು ನೆನೆದು ಅಳುತ್ತಿದ್ದಾನೆ ಎಂದು ಅಮ್ಮನಿಗೆ ತಿಳಿದರೆ ಅವರೂ ಸಹ ಕಣ್ಣೀರು ಇಡುತ್ತಾರೆ. ಇದು ನಿಮಗೆ ಸಂತೋಷ ನೀಡುತ್ತಾ ಹೇಳಿ ಎಂದೆ. ರಾಮ್ ಮನಸ್ಸಿನ ದುಃಖ ಕೊಂಚ ಕಡಿಮೆಯಾಯಿತು. ಆಕಾಶದಲ್ಲಿನ ನಕ್ಷತ್ರವೊಂದನ್ನು ತೋರಿಸಿ, ಆಕಾಶದಲ್ಲಿ ಅಪ್ಪ ಅಮ್ಮ ನಕ್ಷತ್ರವಾಗಿರುತ್ತಾರೆ, ಸದಾ ನಿಮ್ಮನ್ನು ನೋಡುತ್ತಿರುತ್ತಾರೆ ಎಂದು ಸಮಾಧಾನ ಮಾಡಿದೆ. ಯಾವಾಗಲೂ ಬಹಳ ಮೆಚೂರಾಗಿ ನಡೆದುಕೊಳ್ಳುತ್ತಿದ್ದ ರಾಮ್ ಈ ದಿನ ಮಾತ್ರ ಮಗುವಿನಂತೆ ನನ್ನ ಸೆರಗನ್ನು ಬಿಡದ ಹಾಗೆ ಗಟ್ಟಿಯಾಗಿ ಹಿಡಿದು ನನ್ನ ಮಡಿಲಿನಲ್ಲಿ ಮಲಗಿಬಿಟ್ಟರು. ನಾನು ಸಹ ರಾಮ್ನ ತಲೆಯ ನೇವರಿಸುತ್ತಲೇ ಸೋಫಾವರೆಗೆ ಕಣ್ಣು ಮುಚ್ಚಿ ಮಲಗಿದೆ. ಮಧ್ಯರಾತ್ರಿ ಎಚ್ಚರವಾಯಿತು. ಕಣ್ಣು ಬಿಡಲು ಸೋಫಾದಲ್ಲಿ ನನ್ನನ್ನು ಮಲಗಿಸಿ ಹೊದಿಕೆಯನ್ನು ಹೊದಿಸಿದ್ದರು ರಾಮ್.
ಬಾಲ್ಕನಿಯಲ್ಲೇ ದೂರದಲ್ಲಿ ಪುಟ್ಟದೊಂದು ಗಡಿಯಾರ ನೋಡಿದೆ. ಸಮಯ ಮಧ್ಯರಾತ್ರಿ 1:30 ಆಗಿತ್ತು. ರಾಮ್ ನನ್ನ ಸೀರೆಯ ಸೆರಗಿನ ತುದಿಯನ್ನು ಗಟ್ಟಿಯಾಗಿ ಹಿಡಿದೆ ಡೈರಿಯಲ್ಲಿ ಏನನ್ನೋ ಬರೆಯುತ್ತಿದ್ದರು. ಈ ಸಮಯದಲ್ಲಿ ಏನು ಬರೆಯುತ್ತಿದ್ದೀರಾ, ಸುಸ್ತಾಗಿದೆ, ಮಲಗೋದಲ್ವಾ ಎಂದು ಕೇಳಲು ಮರು ಮಾತನಾಡದೆ ತಾವು ಬರೆದಿದ್ದ ಡೈರಿಯನ್ನು ನನ್ನ ಕೈಗಿಟ್ಟು ಮತ್ತೆ ನನ್ನ ಮಡಿಲಿನಲ್ಲಿ ಮಲಗಿ ಕೈ ಹಿಡಿದರು ರಾಮ್. ನಾನು ಆ ಡೈರಿಯನ್ನು ಓದಲು ಶುರು ಮಾಡಿದೆ. ಸಾಕು ಅಂತ ಅಂದ್ಕೊತೀನಿ. ರಾಮ್ ಆ ಡೈರಿಯಲ್ಲಿ ಏನು ಬರೆದಿರ್ತಾನೆ ಏನೋ ಒಂಚೂರು ಕ್ಯೂರಿಯಾಸಿಟಿ ಇರಲಿ. ಪುಸ್ತಕದಲ್ಲಿ ಸಂಪೂರ್ಣವಾಗಿದೆ. ಒಮ್ಮೆ ಓದಿ, ನನಗೋಸ್ಕರನೇ ಓದಿ ಅಂತ ಕೇಳ್ಕೊತೀನಿ. ಸೊಗಸಾಗಿದೆ ಅಂತ ಅಂದ್ಕೊತೀನಿ. ಬಾಂಧವ್ಯಗಳ ಬೆಲೆ ಆಗಿರ್ಬೋದು, ಪ್ರೀತಿಯ ಒಂದು ಬೆಲೆ ಆಗಿರ್ಬೋದು, ಬಹಳ ಚೆನ್ನಾಗಿ ಅರ್ಥವಾಗುತ್ತೆ. ಜೊತೆಗೆ ಸಂಬಂಧಗಳ ನಡುವಿನ ಒಂದು ಬಾಂಧವ್ಯ ಹೆಚ್ಚಾಗುತ್ತೆ ಅಂತ ಕೂಡ ಹೇಳ್ಬೋದು. ಸೊ ಕಂಟಿನ್ಯೂಯೇಷನ್ ಬಂದು ಪುಸ್ತಕವನ್ನು ಓದಿ, ಅದು ನಾನು ಓದೋದಕ್ಕಿಂತ ನಿಮ್ಮ ಒಂದು ಧ್ವನಿಯಲ್ಲಿ ನೀವೇ ಓದ್ಕೊಂಡ್ರೆ ಅದಿನ್ನೂ ಬಹಳ ಚೆನ್ನಾಗಿರುತ್ತೆ. ಯಾಕಂದರೆ ನಿಮ್ಮ ಲೈಫ್ನ ಇಮ್ಯಾಜಿನ್ ಮಾಡ್ಕೊಂಡು ಓದಿದಾಗಲೇ ಅದಿನ್ನೂ ಖುಷಿ ಕೊಡುವಂಥದ್ದು. ಪುಸ್ತಕಗಳ ಹಾಗೇ ಬೇರೆ ಸಿನಿಮಾಗಳಾದರೆ ನೋಡಿ ಇದು ಮಾಡ್ಕೊತೀವಿ, ಬಟ್ ಪುಸ್ತಕಗಳು ಯಾವಾಗಲೂ ನಿಮ್ಮ ನಿಮ್ಮ ಧ್ವನಿಯಲ್ಲಿ ಓದಿದಾಗ್ಲೇ ಅದು ಇನ್ನೂ ಹೆಚ್ಚಿಗೆ ಸಂತೋಷ ಕೊಡುತ್ತೆ. ಸೊ ಅವನ ಪ್ರೀತಿ ಆಕಾಶದಷ್ಟು ಕ್ಯೂರಿಯಾಸಿಟಿ ಅಂತ ಅನಿಸಿದ್ರೆ, ಓದಬೇಕು ಅಂತ ಆಸಕ್ತಿ ಇದ್ದರೆ, ಪುಸ್ತಕಗಳನ್ನು ಓದುವಂತಹ ಅಭ್ಯಾಸ ಇದ್ದವರು, ಇಲ್ಲದೇ ಇದ್ದವರು ನನಗೋಸ್ಕರ ಓದಿ. ಡಿಸ್ಪ್ಲೇಲಿ ಬರ್ತಾರಂತಹ ಫೋನ್ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಅಥವಾ ಫೋನ್ ಮಾಡಿದರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕವನ್ನು ತಲುಪಿಸ್ತಾರೆ. ಪುಸ್ತಕವನ್ನು ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ. ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನ ಪಡ್ತೀನಿ. ಆಲ್ರೆಡಿ ಪುಸ್ತಕವನ್ನು ಓದಿರೋಂಥವರೆಲ್ಲರೂ ನೆಕ್ಸ್ಟ್ ಪುಸ್ತಕಕ್ಕಾಗಿ ಅಂದರೆ ಸೆಕೆಂಡ್ ಪಾರ್ಟ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬ ಜನ ಮೆಸೇಜ್ ಮಾಡಿದ್ರಿ. ಮುಂದಿನ ತಿಂಗಳು ಮಾರ್ಚ್ ಅಲ್ವಾ, ಏಪ್ರಿಲ್ ತಿಂಗಳಿನಲ್ಲಿ ಇದರ ಒಂದು ಕಂಟಿನ್ಯೂಯೇಷನ್ ಪಾರ್ಟ್ ಏನಿದೆ ಮುಂದಿನ ತಿಂಗಳು ತಲುಪಿಸೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಟೈಮ್ ಆಗ್ತಾಯಿಲ್ಲ ಅಷ್ಟೇ, ಅದಕ್ಕೋಸ್ಕರ ಲೇಟಾಯಿತು. ಸೊ ಮುಂದಿನ ತಿಂಗಳು ತಲುಪಿಸ್ತೀನಿ. ಸೊ ಇದನ್ನು ಓದಿಲ್ಲದೆ ಇರುವಂಥವ್ರು ಓದಿ, ಒಮ್ಮೆ ಓದಿ, ಇಷ್ಟ ಆಗುತ್ತೆ. ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಹಣವನ್ನು ಸಂಪೂರ್ಣವಾಗಿ ರಿಟರ್ನ್ ಮಾಡಿ ಕೊಡುವಂತಹ ಜವಾಬ್ದಾರಿ ನನ್ನದು. ಯಾಕೆಂದರೆ ಒಳಗಡೆ ನನ್ನ ಪರ್ಸ್ನಲ್ ನಂಬರ್ ಇದೆ. ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನಿಮ್ಮ ಹಣ ರಿಟರ್ನ್ ಆಗುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.